ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಇವತ್ತಿನ ದಿವಸ ಪ್ರತಿ ವರ್ಷದಂತೆ ನಮ್ಮ ಪ್ರೀತಿಪಾತ್ರವಾಗಿರ್ತಕ್ಕಂತಹ ಶಿಷ್ಯ ಸಮಾಜವಾದ ಕೊಂಕಣ ಖಾರ್ವಿ ಸಮಾಜದ ಭಕ್ತ ಮಹಾಜನರು ಪ್ರತಿ ವರ್ಷದಂತೆಯೇ ಈ ವರ್ಷದಲ್ಲೂ ದೊಡ್ಡ ಸಂಖ್ಯೆಯಲ್ಲಿ ವೃದ್ಧರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೆ ಇಲ್ಲಿಗೆ ಆಗಮಿಸಿದ್ದು, ಈ ಚಾತುರ್ಮಾಸ್ಯ ವ್ರತಾನುಷ್ಠಾನದ ಸಂದರ್ಭದಲ್ಲಿ ಗುರು ದರ್ಶನಾರ್ಥವಾಗಿ ಆಗಮಿಸಿದ್ದು, ಯಾವ ಒಂದು ಕ್ರಮವು ಇಪ್ಪತ್ತೈದು ವರ್ಷಗಳಿಂದ ನಡೀತಾ ಇದೆಯೋ ಅದನ್ನು ಹಾಗೆಯೇ ಅನುಸರಿಸಿ ಈಗ ಆಗಮಿಸಿದ್ದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಈಗಾಗಲೇ ಸಮಾಜದ ಮುಖಂಡರು ತಮ್ಮ ಮಾತಿನಲ್ಲಿ ತಿಳಿಸಿದ ಹಾಗೆ ಈ ಸಮಾಜದ ವಿಚಾರವಾಗಿ ಹೇಳಬೇಕು ಅಂತಂದ್ರೆ, ನಮ್ಮ ಪರಮಪೂಜ್ಯ ಗುರುಗಳಾದ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಅನುಗ್ರಹವು ಈ ಸಮಾಜಕ್ಕೆ ಯಾವಾಗ ಪ್ರಾಪ್ತವಾಗಿದೆಯೋ ಆ ಸಮಯದ ಹಿಂದಿನ ಕಾಲ ಮತ್ತು ಅದರ ಮುಂದಿನ ಕಾಲ ಅಂತ ಹೀಗೆ ನಾವು ಎರಡು ರೀತಿಯಾಗಿ ವಿಭಾಗ ಮಾಡಿ ನೋಡಿದರೆ ಆ ಹಿಂದಿನ ಕಾಲಕ್ಕೂ ತದನಂತರ ಕಾಲಕ್ಕೂ ಅಪಾರವಾದಂತಹ ಒಂದು ವ್ಯತ್ಯಾಸವು ಕಂಡುಬರುತ್ತೆ. ಒಂದು ವಿಶೇಷವಾದಂತಹ ಒಂದು ಅಭಿವೃದ್ಧಿಯನ್ನ ಸಮಾಜವು ಪಡೆದಿರುವುದು ನಮಗೆ ಪ್ರತ್ಯಕ್ಷವಾಗಿ ಕಾಣಿಸ್ತಾ ಇದೆ. ಹೀಗೆ ವಿಶೇಷವಾಗಿ ಗುರು ಅನುಗ್ರಹಕ್ಕೆ ಪಾತ್ರವಾಗಿರ್ತಕ್ಕಂತಹ ಸಮಾಜವಾಗಿ, ಗುರು ಅನುಗ್ರಹದಿಂದಲೇ ವಿಶೇಷವಾಗಿ ಪ್ರವರ್ಧಮಾನವಾಗಿರ್ತಕ್ಕಂತಹ ಸಮಾಜವಾಗಿ ಈ ಒಂದು ಸಮಾಜವು ನಮಗೆ ವಿಶೇಷವಾಗಿ ಕಾಣಿಸ್ತಾ ಇದೆ. ಎಲ್ಲರಿಗೂ ಸಹ ಒಂದು ವಿಶೇಷವಾದಂತಹ ಉದಾಹರಣೆಯಾಗಿದೆ. ಯಾಕೆ ಅಂತಂದ್ರೆ ಸಮಾಜದವರ ಮುಖ್ಯವಾದಂತಹ ಉದ್ಯೋಗ ಏನಿದೆಯೋ, ಮೀನುಗಾರಿಕೆ ಏನಿದೆಯೋ, ಅದು ಅನೇಕ ವಿಧವಾದಂತಹ ಕಷ್ಟಗಳಿಂದ, ಅನೇಕ ವಿಧವಾದಂತಹ ಸಮಸ್ಯೆಗಳಿಂದ ಕೂಡಿರ್ತಕ್ಕಂತಹದ್ದು, ಅನೇಕ ವಿಧವಾದಂತಹ ಪ್ರಮಾದಗಳಿಂದ ಕೂಡಿರ್ತಕ್ಕಂತಹದ್ದು. ಅದರಲ್ಲಿ ಎಷ್ಟೋ ಸಾವಧಾನವಾಗಿ ಆ ಒಂದು ಕೆಲಸವನ್ನು ಮಾಡಿದಾಗ ಆ ಒಂದು ಕೆಲಸವು ಚೆನ್ನಾಗಾಗುತ್ತೆ. ಹಾಗಾಗಿ ಇಂತಹ ಒಂದು ಕೆಲಸವನ್ನ ಮಾಡುವಾಗ ಆ ಗುರುವಿನ ಅನುಗ್ರಹ, ಆ ಭಗವಂತನ ಅನುಗ್ರಹ ಹಾಗೂ ಭಗವತ್ ಸ್ವರೂಪಿಗಳಾದ ಗುರುವಿನ ಅನುಗ್ರಹ ಅನ್ನೋದು ಅತ್ಯಂತ ಅವಶ್ಯಕವಾಗಿದ್ದು, ಅದು ಇಲ್ಲದೇ ಇರುವಂತಹ ಕಾಲದಲ್ಲಿ ಅನೇಕ ವಿಧವಾದಂತಹ ಸಂಕಷ್ಟಗಳು ಪ್ರಾಪ್ತವಾಗಿದ್ದು, ಅದು ಪ್ರಾಪ್ತವಾದ ನಂತರ, ಅಂದ್ರೆ ಆ ಅನುಗ್ರಹವು ಪ್ರಾಪ್ತವಾದ ನಂತರ ವಿಶೇಷವಾಗಿ ಆ ಸಂಕಷ್ಟಗಳೆಲ್ಲ ಪರಿಹಾರವಾಗಿ ಸಮಾಜವು ವಿಶೇಷವಾದಂತಹ ಅಭಿವೃದ್ಧಿಯನ್ನು ಹೊಂದಿರುವುದನ್ನು ಎಲ್ಲರೂ ಸಹ ನೋಡಿದ್ದೀರಿ. ಹಾಗಾಗಿಯೇ ವಿಶೇಷವಾಗಿ ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಸಮಾಜದವರು ಅತ್ಯಂತ ಶ್ರದ್ಧೆಯಿಂದ ಅತ್ಯಂತ ಪರಿಶುದ್ಧವಾದಂತಹ ಮನಸ್ಸಿನಿಂದ, ಮನಸ್ಸಿನಲ್ಲಿ ಯಾವುದೇ ವಿಧವಾದಂತಹ ಕಲ್ಮಶವಿಲ್ಲದೆ ಅತ್ಯಂತ ಶ್ರದ್ಧೆಯಿಂದ ನಮ್ಮ ಗುರುಗಳ ಪಾದವನ್ನು ಆಶ್ರಯಿಸಿ ಗುರುಗಳ ಅನುಗ್ರಹವನ್ನು ಮಾಡಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡಿದ್ದೀರಿ. ಅದರಂತೆ ಆ ಒಂದು ಅನುಗ್ರಹವು ವಿಶೇಷವಾಗಿ ಸಮಾಜಕ್ಕೆ ಪ್ರಾಪ್ತವಾಗಿದೆ. ನಾವು ಎಷ್ಟು ಶುದ್ಧವಾದ ಮನಸ್ಸಿನಿಂದ, ಎಷ್ಟು ಶ್ರದ್ಧೆಯಿಂದ ಭಗವಂತನನ್ನು ಗುರುಗಳನ್ನು ಆಶ್ರಯಿಸ್ತೇವೋ ಅಷ್ಟು ಫಲ ನಮಗೆ ವಿಶೇಷವಾಗಿ ಪ್ರಾಪ್ತವಾಗುತ್ತೆ. ದೇವಸ್ಥಾನದಲ್ಲಿ ದೇವರ ಒಂದು ಮೂರ್ತಿ ಇದೆ. ಆ ಮೂರ್ತಿಯನ್ನ ನಾವು ಕೇವಲ ಇದೊಂದು ಕಲ್ಲು, ನಿರ್ಜೀವವಾದಂತಹ ಒಂದು ಕಲ್ಲು ಅಂತ ಭಾವಿಸಿದರೆ ನಮಗೆ ಯಾವುದೇ ಫಲ ಅನ್ನೋದು ಸಿಕ್ಕುವುದಿಲ್ಲ. ಆದರೆ ನಮ್ಮ ಪರಂಪರೆ ಶಾಸ್ತ್ರದ ಒಂದು ದೃಷ್ಟಿಯನ್ನು ಅನುಸರಿಸಿ ಆ ಮೂರ್ತಿಯಲ್ಲಿ ನಾವು ಭಗವಂತನನ್ನು ನೋಡಿದರೆ ಆಗ ನಮಗೆ ವಿಶೇಷವಾದಂತಹ ಫಲ ಸಾಧ್ಯ ಪ್ರಾಪ್ತವಾಗುತ್ತೆ. ಅದರಿಂದ ನಮ್ಮ ಜೀವನ ಅನ್ನುವುದು ಸಾರ್ಥಕ ಆಗುತ್ತೆ. ಇದನ್ನೇ ಗೀತೆಯಲ್ಲಿ ಭಗವಂತ ತನ್ನ ಉಪದೇಶಗಳನ್ನು ಮಾಡುವಾಗ ಒಂದು ಮಾತನ್ನು ಹೇಳ್ತಾನೆ. ಏನು ಅಂತಂದ್ರೆ, ತುಂಬಾ ಜನರು ನನ್ನ ಭಗವಂತ ಹೇಳುವಂತಹ ಮಾತು ಏನು ಅಂತಂದ್ರೆ, ತುಂಬಾ ಜನರು ನನ್ನ ನನ್ನ ಬಗ್ಗೆ ಏನ್ ತಿಳ್ಕೊಂಡಿರ್ತಾರೆ ಅಂತಂದ್ರೆ, ಎಲ್ಲರೂ ಸಹ ಹುಟ್ಟಿದ್ದಾರೆ, ಅದೇ ತರ ಭಗವಂತನೂ ಸಹ, ಕೃಷ್ಣನೂ ಸಹ ಹುಟ್ಟಿದಾನೆ, ನಾವು ಹೇಗೋ ಭಗವಂತನೂ ಹಾಗೇನೆ ಅಂತ ತುಂಬಾ ಜನ ತಿಳ್ಕೊಂಡಿರ್ತಾರೆ. ಆದ್ರೆ ನನ್ನ ಒಂದು ಮಹಿಮೆ, ನನ್ನ ಒಂದು ಶಕ್ತಿ ಏನಿದೆಯೋ ಅದನ್ನು ಎಲ್ರಿಗೂ ಸಹ ತಿಳಿಯುವುದಕ್ಕೆ ಸಾಧ್ಯ ಆಗುವುದಿಲ್ಲ. ಆದ್ರೆ ಯಾರು ನನ್ನ ಈ ರೀತಿಯಾದಂತಹ ಒಂದು ಶಕ್ತಿಯನ್ನು, ನನ್ನ ಈ ಅವತಾರದ ವಿಶೇಷವನ್ನು ತಿಳಿದವರಾಗ್ತಾರೋ ಅಂಥವರಿಗೆ ವಿಶೇಷವಾಗಿ ನನ್ನ ಅನುಗ್ರಹ ಪ್ರಾಪ್ತ ಆಗುತ್ತೆ ಎಂಬುದಾಗಿ ಭಗವಂತ ಗೀತೆಯಲ್ಲಿ ಒಂದು ಮಾತನ್ನು ಹೇಳ್ತಾನೆ. ಜನ್ಮ ಕರ್ಮ ಚ ಮೇ ದಿವ್ಯಮೇವಂ ಯೋ ವೇತ್ತಿ ತತ್ವತಃ ತ್ಯಕ್ತ್ವಾ ದೇಹಂ ಪುನರ್ಜನ್ಮ ನೈತಿ ಮಾಮೇತಿ ಸೋರ್ಜುನ ಎಂಬುದಾಗಿ ಈ ಒಂದು ಶ್ಲೋಕದಲ್ಲಿ ಒಂದು ಮಾತನ್ನು ಹೇಳ್ತಾನೆ. ಅದರಿಂದ ನಾವು ಆ ಭಗವಂತನ ಮೂರ್ತಿಯನ್ನು ಅಥವಾ ಗುರುವನ್ನು ನಾವು ಇದೇನು ಇಲ್ಲ ಅಂತ ಭಾವಿಸಿದರೆ ನಮಗೇನು ಫಲ ಸಿಕ್ಕುವುದಿಲ್ಲ. ಅದರ ಮಹತ್ವವನ್ನು ತಿಳ್ಕೊಂಡು ನಾವು ವಿಶೇಷವಾಗಿ ಆರಾಧಿಸಿದರೆ ಆಗ ನಮಗೆ ವಿಶೇಷವಾದಂತಹ ಫಲವು ಪ್ರಾಪ್ತ ಆಗುತ್ತೆ. ಹಾಗಾಗಿ ಆ ಒಂದು ಶ್ರದ್ಧೆ ಅನ್ನೋದು ನಮ್ಮ ಮನಸ್ಸಿನಲ್ಲಿರಬೇಕು. ಆ ಒಂದು ಶ್ರದ್ಧೆ ಇದ್ರೆ ಅದರಿಂದ ನಮಗೆ ಫಲ ಅನ್ನೋದು ವಿಶೇಷವಾಗಿ ಪ್ರಾಪ್ತ ಆಗುತ್ತೆ. ಯಾವಾಗ ಆ ಶ್ರದ್ಧೆ ಅನ್ನೋದು ಕಡಿಮೆ ಆಗುತ್ತೋ ಆಗ ನಾವು ಫಲವನ್ನು ಪಡೆಯುವುದಕ್ಕೆ ಸಾಧ್ಯ ಆಗುವುದಿಲ್ಲ, ಕಷ್ಟವನ್ನು ಪಡಿಬೇಕು, ಕಷ್ಟವನ್ನು ಅನುಭವಿಸಬೇಕಾಗಿ ಬರುತ್ತೆ. ಆದ್ದರಿಂದ ವಿಶೇಷವಾದಂತಹ ಒಂದು ಶ್ರದ್ಧೆಯಿಂದ, ಒಂದು ನಂಬಿಕೆಯಿಂದ ಭಗವದ್ ಆರಾಧನೆಯನ್ನು, ಗುರುವಿನ ಸೇವೆಯನ್ನು ಮಾಡಿ ತದ್ವಾರ ನಾವು ವಿಶೇಷವಾಗಿ ಶ್ರೇಯಸ್ಸನ್ನು ಪಡೆಯಬೇಕು. ಇಂತಹ ಒಂದು ವಿಶೇಷವಾದ ನಂಬಿಕೆ ಮತ್ತು ಶ್ರದ್ಧೆಯಿಂದ ಸಮಾಜದವರು ಈ ಪೀಠದ ಶಿಷ್ಯರಾಗಿ ಅನೇಕ ವರ್ಷಗಳಿಂದ ಪೀಠದ ಶಿಷ್ಯರಾಗಿ ಸೇವೆಯನ್ನು ಮಾಡ್ತಾ ಗುರುವಿನ ಅನುಗ್ರಹಕ್ಕೆ ವಿಶೇಷವಾಗಿ ಪಾತ್ರರಾಗಿದ್ದೀರಿ. ಅದರಿಂದಲೇ ಈ ರೀತಿಯಂತಹ ಒಂದು ಶ್ರ ಈ ರೀತಿಯಂತಹ ಒಂದು ಶ್ರೇಯಸ್ಸು, ನೀವು ಗುರುಗಳ ಮೇಲೆ ಇಟ್ಟಿರತಕ್ಕಂತಹ ಒಂದು ವಿಶೇಷವಾದಂತಹ ಶ್ರದ್ಧೆ ಮತ್ತು ನಂಬಿಕೆ, ಅದೇ ರೀತಿ ಗುರುಗಳು ಸಹ ನಿಮ್ಮ ಮೇಲೆ ಇಟ್ಟಿರುವಂತಹ ಒಂದು ವಾತ್ಸಲ್ಯ, ಒಂದು ಪ್ರೀತಿ, ಈ ಎರಡು ಎರಡರ ಒಂದು ಸಮಾಗಮದಿಂದ ವಿಶೇಷವಾಗಿ ಒಂದು ಅಭಿವೃದ್ಧಿಯು ಕಾಣಿಸ್ತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಇದೇ ರೀತಿಯಾಗಿ ಸಮಾಜವು ಮುಂದಿನ ದಿವಸಗಳಲ್ಲೂ ಸಹ ವಿಶೇಷವಾದಂತಹ ಒಂದು ಅಭಿವೃದ್ಧಿಯನ್ನು ಹೊಂದಲಿ. ನೀವು ಮಾಡುವಂತಹ ಎಲ್ಲ ವಿಧವಾದಂತಹ ಪ್ರಯತ್ನಗಳು ವಿಶೇಷವಾದಂತಹ ಫಲವನ್ನು ಕೊಡುವಂತೆ ಆಗಲಿ. ಇನ್ನೂ ಸಮಾಜವು ಎಲ್ಲ ರೀತಿಯಲ್ಲೂ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ಎಲ್ಲ ರೀತಿಯಲ್ಲೂ ಸಹ ಸಮಾಜವು ವಿಶೇಷವಾದಂತಹ ಅಭಿವೃದ್ಧಿಯನ್ನು ಹೊಂದಲಿ. ತದ್ವಾರ ಎಲ್ಲರಿಗೂ ಸಹ ವಿಶೇಷವಾದಂತಹ ಶ್ರೇಯಸ್ಸು ಪ್ರಾಪ್ತವಾಗಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ನಾವು ನಾರಾಯಣ ಸ್ಮರಣ ಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ನೀವು ಮಾಡುವಂತಹ ಎಲ್ಲ ಪ್ರಯತ್ನಗಳಿಗೂ ನಿಮ್ಮ ಮುಖ್ಯವಾಗಿ ಸಮಾಜದ ಒಂದು ಉದ್ಯೋಗ, ಸಮಾಜದ ಒಂದು ವೃತ್ತಿ ಏನಿದೆಯೋ ಇದು ವಿಶೇಷವಾಗಿ ಚೆನ್ನಾಗಿ ಆಗಲಿ, ಸಮೃದ್ಧಿಯಾಗಿ ಆಗಲಿ, ತದ್ವಾರ ಎಲ್ಲ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಇತ್ತೀಚೆಗೆ ಕೆಲವರು ನಮ್ಮ ಹತ್ರಕ್ಕೆ ಬಂದು, ಸಮಾಜದವರು ಇನ್ನೂ ಆಯಾ ಪ್ರಾಂತಗಳಿಂದ ತುಂಬಾ ಜನ ಬಂದಾಗ ನಮ್ಮ ಹತ್ರ ತಮ್ಮ ಒಂದು ಈಗ ಈ ಉದ್ಯೋಗ ಏನಿದೆಯೋ ಅದರಲ್ಲಿ ಸ್ವಲ್ಪ ಕಡಿಮೆ ಆಗ್ತಾ ಇರ್ತಕ್ಕಂತಹ ಒಂದು ವಿಷಯವನ್ನ ಕೆಲವರು ನಮ್ಮ ಹತ್ರಕ್ಕೆ ಬಂದು ನಿವೇದಿಸಿದ್ರು. ಅದರಲ್ಲಿದ್ದಂತಹ ಸಂಕಷ್ಟಗಳು ಮತ್ತು ಅದು ಕಡಿಮೆ ಆಗ್ತಾ ಇರುವುದು ಇತ್ಯಾದಿಗಳ ಬಗ್ಗೆ ನಮ್ಮ ಹತ್ರ ಬಂದು ನಿವೇದನೆ ಮಾಡಿ ಆತಂಕವನ್ನು ವ್ಯಕ್ತಪಡಿಸಿದ್ರು. ಆದರೆ ಆ ಜಗನ್ಮಾತೆ ಅನುಗ್ರಹ, ನಮ್ಮ ಗುರುಗಳ ಒಂದು ಅನುಗ್ರಹ, ಏನೂ ಆತಂಕ ಪಡುವುದು ಬೇಡ. ವಿಶೇಷವಾಗಿ ಆ ಉದ್ಯೋಗವು ಸಮೃದ್ಧಿಯಾಗಿ ಆಗುತ್ತೆ, ತದ್ವಾರ ಎಲ್ಲರಿಗೂ ಸಹ ಒಳ್ಳೆಯದಾಗುತ್ತೆ ಎಂಬುದಾಗಿ ಈ ಸಂದರ್ಭದಲ್ಲಿ ನಮ್ಮ ಆಶೀರ್ವಾದಗಳನ್ನ ವಿಶೇಷವಾಗಿ ತಿಳಿಸ್ತಾ ಇದ್ದೇವೆ. ಮತ್ತು ಸಮಾಜದ ಒಂದು ಶ್ರಮ, ನಾನು ಈಗಾಗಲೇ ಹೇಳಿದಂತೆ ಅದೆಷ್ಟೋ ಸಮಸ್ಯೆಗಳು, ಎಷ್ಟೋ ಪ್ರಮಾದಗಳು ಇದ್ರೂ ಸಹ ಶ್ರಮಿಸಿ ನಿಮ್ಮ ನಿಮ್ಮ ವೃತ್ತಿಯನ್ನ ವಿಶೇಷವಾಗಿ ಸಾಧನೆ ಮಾಡತಕ್ಕಂತಹ ಸಮಾಜವಾಗಿದೆ. ಅನೇಕ ವಿಧವಂತಹ ಸಂಕಷ್ಟಗಳು ಅದರಲ್ಲಿ ಬರ್ಲಿಕ್ಕೆ ಸಾಧ್ಯತೆ ಇದೆ. ಆ ರೀತಿಯಂತಹ ಒಂದು ಮಾರ್ಗದಲ್ಲಿ, ಆ ರೀತಿಯಂತಹ ಒಂದು ವೃತ್ತಿಯನ್ನು ಅವಲಂಬಿಸಿ ಇರತಕ್ಕಂಥವರು ಈ ಒಂದು ಇಷ್ಟೆಲ್ಲ ಶ್ರಮವನ್ನು ಸಮಾಜದವರು ಪಟ್ಟು ತಮ್ಮ ಒಂದು ಜೀವನವನ್ನು ನಿರ್ಮಾಣ ಮಾಡ್ಕೊಳ್ತಾ ಇರತಕ್ಕಂತಹ ಈ ಸಂದರ್ಭದಲ್ಲಿ ಈ ಒಂದು ವಿಷಯದಲ್ಲಿ ನಾವು ಹೇಳುವಂತಹ ಹಿಂದಿನ ಹಿಂದೇನು ನಾವು ಹೇಳಿದ್ವಿ, ಸಮಾಜದ ಮುಖಂಡರೆಲ್ಲರೂ ಸಹ ಇಲ್ಲಿದ್ದೀರಿ. ವಿಶೇಷವಾಗಿ ಸಮಾಜದ ಸಮಾಜದಿಂದ ಒಂದು ವಿಶೇಷವಾದಂತಹ ವ್ಯವಸ್ಥೆ ಆಗಲಿ, ಏನು ಅಂತಂದ್ರೆ ಸಮಾಜದವರು ಪಡ್ತಾ ಇರತಕ್ಕಂತಹ ಒಂದು ಪರಿಶ್ರಮ ಏನಿದೆಯೋ ಅದರ ಒಂದು ವಿಶೇಷವಾದಂತಹ ಪರಿಪೂರ್ಣವಾದಂತಹ ಒಂದು ಫಲ, ಆ ಪರಿಶ್ರಮದ ಒಂದು ಫಲ ಸಂಪೂರ್ಣವಾಗಿ ಸಮಾಜದವರಿಗೆ ಪ್ರಾಪ್ತವಾಗಲಿ, ಅದು ಬೇರೆ ಎಲ್ಲಿಗೂ ಸಹ ಹೋಗದೆ ಸಮಾಜಕ್ಕೆ ವಿಶೇಷವಾಗಿ ಆ ಒಂದು ಪರಿಶ್ರಮವು ಪ್ರಾಪ್ತವಾಗಲಿ. ಅಂತಹ ಒಂದು ವ್ಯವಸ್ಥೆಯು ವಿಶೇಷವಾದಂತಹ ಒಂದು ವ್ಯವಸ್ಥೆಯು ಸಹ ಸಮಾಜದಿಂದ ಇನ್ನೂ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಅದು ಆಗಲಿ, ತದ್ವಾರ ಇನ್ನಷ್ಟು ಸಮಾಜಕ್ಕೆ ಒಳ್ಳೆಯದಾಗಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ನಾವು ನಾರಾಯಣ ಸ್ಮರಣ ಪೂರ್ವಕವಾಗಿ ಆಶೀರ್ವಾದಗಳನ್ನ ಮತ್ತೊಮ್ಮೆ ಮಾಡ್ತಾ ಇದ್ದೇವೆ. ಈ ರೀತಿಯಾದಂತಹ ಒಂದು ಗುರುಭಕ್ತಿ ಇದು ನಾವು ವಿಶೇಷವಾಗಿ ಹೊಂದಿರಬೇಕು, ನಮ್ಮ ಮಕ್ಕಳಿಗೂ ಸಹ ವಿಶೇಷವಾಗಿ ನಾವು ಇದನ್ನ ಹೇಳ್ಕೊಡ್ಬೇಕು. ನಮ್ಮ ಮಕ್ಕಳಿಗೆ ನಾವು ಏನು ಆಸ್ತಿಯನ್ನು ಕೊಟ್ಟಿದ್ದೀವಿ, ಎಷ್ಟು ಐಶ್ವರ್ಯವನ್ನು ಕೊಟ್ಟಿದ್ದೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಸಂಸ್ಕಾರವನ್ನು ಕೊಟ್ಟಿದ್ದೀವಿ ಅನ್ನೋದು ಮಾತ್ರವೇ ತುಂಬಾ ಮುಖ್ಯ. ಎಷ್ಟು ಒಳ್ಳೆ ಸಂಸ್ಕಾರವನ್ನು ಕೊಟ್ಟಿದ್ದೀವಿ, ಎಷ್ಟು ಧಾರ್ಮಿಕವಾದಂತಹ ಸಂಸ್ಕಾರವನ್ನು ನಮ್ಮ ಮಕ್ಕಳಿಗೆ ನಾವು ನೀಡಿದ್ದೇವೆ ಅನ್ನುವುದು ಇದು ಅತ್ಯಂತ ಮುಖ್ಯವಾದಂತಹ ವಿಷಯ. ಒಳ್ಳೆ ಸಂಸ್ಕಾರವನ್ನು, ಒಳ್ಳೆ ಧಾರ್ಮಿಕವಾದಂತಹ ಮಾರ್ಗವನ್ನು ನಮ್ಮ ಮಕ್ಕಳಿಗೆ ನಾವು ತೋರಿಸಿಕೊಟ್ರೆ ಅವರಿಗೆ ಬೇಕಾದನ್ನೆಲ್ಲ ಅವರೇ ಸಂಪಾದನೆ ಮಾಡ್ಕೊಳ್ತಾರೆ. ನಾವು ಅವ್ರಿಗೆ ಏನು ಕೊಡ್ತೀವೋ ಅದಕ್ಕಿಂತ ನೂರು ಪಟ್ಟು ಜಾಸ್ತಿ ಅವರೇ ಸಂಪಾದನೆ ಮಾಡ್ಕೊಳ್ತಾರೆ. ಆದರೆ ಇದನ್ನು ನಾವು ಕೊಡ್ಲಿಲ್ಲ ಅಂತಂದ್ರೆ, ಒಳ್ಳೆ ಸಂಸ್ಕಾರವನ್ನು ನಮ್ಮ ಮಕ್ಕಳಿಗೆ ನಾವು ಕೊಡ್ಲಿಲ್ಲ ಅಂತಂದ್ರೆ ಆವಾಗ ಏನಾಗುತ್ತೆ ಅಂತಂದ್ರೆ ಬೇರೆ ಎಷ್ಟೇ ಕೊಟ್ಟರೂ ಸಹ ಅದು ಯಾವುದು ಲೆಕ್ಕಕ್ಕೆ ಬರುವುದಿಲ್ಲ, ಮತ್ತೆ ಅದು ಯಾವುದು ಸಹ ಹಾಳಾಗ್ಲಿಕ್ಕೆ ಜಾಸ್ತಿ ಸಮಯ ಬೇಕಾಗುವುದಿಲ್ಲ ಬೇಕಾಗುವುದಿಲ್ಲ. ಅವ್ರಿಗೆ ಸಂಸ್ಕಾರ ಕೊಟ್ಟಿಲ್ಲ, ಆದ್ರೆ ಆಸ್ತಿಯನ್ನು ಮಾತ್ರ ಬೇಕಾದಷ್ಟು ಕೊಟ್ಟಿದ್ದೀವಿ ಅಂತಂದ್ರೆ ಅದು ಹಾಳಾಗ್ಲಿಕ್ಕೆ ಜಾಸ್ತಿ ಸಮಯ ಬೇಕಾಗಿಲ್ಲ, ಸ್ವಲ್ಪ ಸಮಯದಲ್ಲೇ ಅದೆಲ್ಲ ನಾಶ ಆಗಿ ಹೋಗುತ್ತೆ. ಅದೇ ಒಳ್ಳೆ ಸಂಸ್ಕಾರವನ್ನು ಕೊಟ್ಟಾಗ ಕಿಂಚಿತ್ತನ್ನು ಕೊಟ್ಟರು ಅದು ಬರೋ ಕಾಲದಲ್ಲಿ ತುಂಬಾ ಪ್ರವರ್ಧಮಾನಕ್ಕೆ ಬರುತ್ತೆ, ತುಂಬಾ ಅಧಿಕಾಧಿಕವಾಗಿ ಬೆಳೆಯುತ್ತೆ. ಆದ್ರಿಂದ ಇಂತಹ ಒಂದು ಒಳ್ಳೆ ಸಂಸ್ಕಾರವನ್ನು, ನಮ್ಮ ಒಂದು ಧರ್ಮದ ಒಂದು ವಿಶೇಷವಾದಂತಹ ಸಂಸ್ಕಾರವನ್ನು ಮಕ್ಕಳಿಗೆ ಕೊಡಬೇಕು. ತದ್ವಾರ ಅವರಿಗೂ ಸಹ ಒಂದು ಒಳ್ಳೆ ರೀತಿಯಂತಹ ಜೀವನವು ಉಂಟಾಗುವಂತೆ ನಾವು ಅದನ್ನು ಹೇಳಿಕೊಡಬೇಕು ಅನ್ನುವಂತಹ ಒಂದು ವಿಷಯವನ್ನ ಈ ಸಂದರ್ಭದಲ್ಲಿ ಸಮಾಜದ ಎಲ್ಲ ಭಕ್ತ ಮಹಾಜನರಿಗೂ ತಿಳಿಸ್ತಾ ಇದ್ದೇವೆ. ಈಗಾಗಲೇ ಮಾತಾಡ್ತಾ ಅವರು ಪ್ರಾಸ್ತಾವಿಕವಾಗಿ ಮಾತನಾಡ್ತಾ ಹೇಳಿದಂತೆ ಇದು ಇಪ್ಪತ್ತೈದು ವರ್ಷಗಳಿಂದ ಈ ಗುರುದರ್ಶನ ಕಾರ್ಯಕ್ರಮ ಅನ್ನೋದು ನಡೀತಾ ಇದೆ. ವಿಶೇಷವಾಗಿ ಪ್ರತಿ ವರ್ಷವೂ ಸಹ ಈ ಮೊದಲನೇ ಭಾನುವಾರ ಚಾತುರ್ಮಾಸ್ಯ ಶುರುವಾದ ತಕ್ಷಣ ಮೊದಲನೇ ಭಾನುವಾರದಲ್ಲಿ ಈ ಒಂದು ಕೊಂಕಣಕಾರ್ವಿ ಸಮಾಜದವರು ಬಂದು ದರ್ಶನ ಮಾಡಿಕೊಂಡು ಹೋಗುವುದು ಅನ್ನುವುದು ಆವಾಗಿಂದಲೂ ಸಹ ಇಪ್ಪತ್ತೈದು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸಮಾಜದವರು ಬರ್ತಾ ಇದ್ದಾರೆ.
ಬೇರೆ ಬೇರೆ ಪ್ರಾಂತಗಳು, ನಮ್ಮ ಕರಾವಳಿಯ ಬೇರೆ ಬೇರೆ ಪ್ರಾಂತಗಳಿಂದ ಇಷ್ಟೊಂದು ಸಂಖ್ಯೆಯಲ್ಲಿ ಜನರು ಬರ್ತಾ ಇದ್ದಾರೆ ಅಂತಂದ್ರೆ ಇದರ ಹಿಂದೆ ಎಷ್ಟೋ ಪರಿಶ್ರಮ ಇದೆ. ಸುಮ್ಮನೆ ಹಾಗೆ ಇವತ್ತು ನೆನೆಸ್ಕೊಂಡು ನಾಳೆನೆ ಎಲ್ಲ ಎಲ್ಲರೂ ಹೊರಟು ಹಾಗೆಲ್ಲ ಬರ್ಲಿಕ್ಕಾಗುವುದಿಲ್ಲ. ಎಲ್ಲರಿಗೂ ಸಹ ವಿಷಯವನ್ನು ತಿಳಿಸಿ ಎಲ್ಲರಿಗೂ ಒಂದು ವ್ಯವಸ್ಥಿತವಾಗಿ ಇಲ್ಲಿಗೆ ಬಂದು ಯಾವುದೇ ತೊಂದರೆಗಳಿಲ್ಲದೆ ಮತ್ತೆ ತಮ್ಮ ತಮ್ಮ ಮನೆಗೆ ತಲುಪುವಂತಹ ಒಂದು ಕಾರ್ಯ ನಡಿಬೇಕು ಅಂತಂದ್ರೆ ಅದರಲ್ಲಿ ಸಮಾಜದವರ ಮುಖಂಡರ ಹಾಗೂ ಸಮಾಜದ ಭಕ್ತರ ಎಷ್ಟೋ ಜನರ ಒಂದು ಶ್ರಮ ಅನ್ನುವುದಿದೆ. ಎಷ್ಟೋ ಜನ ಇಷ್ಟು ವರ್ಷಗಳಿಂದ ಪರಿಶ್ರಮ ಪಡ್ತಾ ಬಂದಿದ್ದಾರೆ. ಇದು ಆರಂಭ ಮಾಡಿದಾಗ ಅವರೆಲ್ಲ ಯುವಕರಾಗಿದ್ರು, ಪರಿಶ್ರಮ ಮಾಡ್ತಾ ಇದ್ರು. ಆರಂಭ ಮಾಡಿದಾಗ ಯುವಕರಾಗಿದ್ರು. ಆದ್ರೆ ಇವಾಗೆಲ್ಲ ಬರ್ತಾ ಬರ್ತಾ ಅವ್ರಿಗೆ ಅವ್ರು ಮಾತಾಡ್ತಾ ಹೇಳಿದಂತೆ ಇವಾಗ ಅವರಿಗೆ ವಯಸ್ಸಾಗಿದೆ. ಶುರು ಮಾಡಿದಾಗ ಯುವಕರಾಗಿಯೇ ಇದ್ರು, ಹಾಗಾಗಿ ಚೆನ್ನಾಗಿ ನಡೆಯಿತು. ಶುರು ಮಾಡಿದಾಗ ಅವರು ಯುವಕರಾಗಿದ್ರದ್ರಿಂದಲೇ ಆಗ ಅವರು ಮಾಡಿದಂತಹ ಒಂದು ಶ್ರಮ ಏನಿತ್ತೋ ಅದು ವಿಶೇಷವಾದ ಫಲವನ್ನು ಕೊಡ್ತು. ಅದು ಇಷ್ಟು ವರ್ಷಗಳ ಕಾಲ ಸತತವಾಗಿ ಹೀಗೆ ಒಂದೇ ಕ್ರಮದಲ್ಲಿ ವಿಶೇಷವಾಗಿ ವರ್ಷ ವರ್ಷವೂ ಸಹ ಹೆಚ್ಚಿಗೆ ಆಗ್ತಾ ವಿಶೇಷವಾಗಿ ಅಭಿವೃದ್ಧಿ ಆಗ್ತಾ ಇಷ್ಟು ದೂರ ಬಂದಿದೆ. ಹಾಗಾಗಿ ಮತ್ತೆ ಪುನಃ ಮುಂದಿನ ಇದು ಇದೇ ರೀತಿಯಾಗಿ ಮುಂದಿನ ವರ್ಷಗಳಲ್ಲೂ ಸಹ ಇದೇ ರೀತಿಯಾಗಿ ವಿಶೇಷವಾಗಿ ನಡೀಬೇಕು ಅಂತಂದ್ರೆ ಮತ್ತೆ ಪುನಃ ಈಗ ಹೇಗೆ ಆಗಿನ ಕಾಲದಲ್ಲಿ ಅವರು ಯುವಕರಾಗಿದ್ದಾಗ ಹೇಗೆ ಅದನ್ನು ಪ್ರಾರಂಭ ಮಾಡಿ ಕೆಲಸವನ್ನು ಮಾಡಿದ್ರು, ಯಾವುದರ ಯಾವ ಒಂದು ಕೆಲಸದ ಫಲವಾಗಿ ಇವತ್ತು ಇಷ್ಟು ವರ್ಷ ಅವಿಚ್ಛಿನ್ನವಾಗಿ ನಡ್ಕೊಂಡು ಬಂದಿದೆಯೋ ಅದೇ ರೀತಿ ಇದು ಮುಂದೆಯೂ ಸಹ ನಡ್ಕೊಂಡು ಹೋಗಬೇಕು ಅಂತಂದ್ರೆ ಯುವಕರಾಗಿರ್ತಕ್ಕಂಥವರು ಅವರು ಸಹ ವಿಶೇಷವಾಗಿ ಇದರಲ್ಲಿ ಜೋಡಿಸಿ ಕೈ ಜೋಡಿಸಿ ಶ್ರಮಿಸಿ ಇದಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ವ್ಯವಸ್ಥೆಗಳನ್ನು ಮಾಡುವುದರಲ್ಲಿ ಶ್ರಮಿಸುವಂತಹ ಒಂದು ಜವಾಬ್ದಾರಿಯನ್ನು ಪಡ್ಕೊಂಡು ಈ ಒಂದು ಕೆಲಸವನ್ನ ಕಾರ್ಯವನ್ನು ಮುಂದುವರಿಸಿದರೆ ತದ್ವಾರ ಸಮಾಜಕ್ಕೆ ಇನ್ನಷ್ಟು ವಿಶೇಷವಾದಂತಹ ಶ್ರೇಯಸ್ಸು ಪ್ರಾಪ್ತ ಆಗುತ್ತೆ. ಆ ಒಂದು ಕೆಲಸವನ್ನು ಮಾಡಿದ್ರಿಂದ ಅವರಿಗೂ ಶ್ರೇಯಸ್ಸು ಪ್ರಾಪ್ತ ಆಗುತ್ತೆ ಮತ್ತು ಸಮಾಜಕ್ಕೂ ಸಹ ವಿಶೇಷವಾದಂತಹ ಶ್ರೇಯಸ್ಸು ಪ್ರಾಪ್ತವಾಗುತ್ತೆ ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದೆ ಯುವಜನರಾಗಿರ್ತಕ್ಕಂಥವರು ಈಗ ಕೆಲಸವನ್ನು ಮಾಡಲಿಕ್ಕೆ ನಿಮಗೆ ವಿಶೇಷವಾದಂತಹ ಶಕ್ತಿ ಇದೆ, ವಿಶೇಷವಾದಂತಹ ಬುದ್ಧಿಶಕ್ತಿ ಇದೆ ಮತ್ತು ನಿಮಗೆ ಇದಕ್ಕೆ ಬೇಕಾಗಿರ್ತಕ್ಕಂತಹ ಮಾರ್ಗದರ್ಶನವನ್ನು ಮಾಡಲಿಕ್ಕೆ ಹಿರಿಯರಿದ್ದಾರೆ. ಇಷ್ಟು ವರ್ಷ ಶ್ರಮಿಸಿದಂತಹ ಹಿರಿಯರು ಸಹ ನಿಮಗೆ ಮಾರ್ಗದರ್ಶನ ಮಾಡ್ಲಿಕ್ಕಿದ್ದಾರೆ. ನಮ್ಮ ಆಶೀರ್ವಾದವಂತೂ ನಿಮಗೆ ಖಂಡಿತವಾಗಿಯೂ ಇದ್ದೇ ಇದೆ. ತದ್ವಾರ ಈ ಒಂದು ಪರಂಪರೆಯು ಇದೇ ರೀತಿಯಾಗಿ ಮುಂದಿನ ದಿವಸಗಳಲ್ಲಿ ವಿಶೇಷವಾಗಿ ಮುಂದುವರಿಯಲಿ. ತದ್ವಾರ ಇನ್ನಷ್ಟು ಹೆಚ್ಚು ಜನರು ಇಲ್ಲಿಗೆ ಬಂದು ಆ ಜಗನ್ಮಾತೆಯ ಹಾಗೂ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿ ಶ್ರೇಯೋವಂತರಾಗುವಂತಹ ಒಂದು ಕಾರ್ಯವೂ ಸಹ ಮುಂದಿನ ವರ್ಷಗಳಲ್ಲಿ ನಡೆಯಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳ್ತಾ, ಸದಾಕಾಲ ನಿಮ್ಗೆಲ್ಲರಿಗೂ ಸಹ ನಮ್ಮ ಆಶೀರ್ವಾದ ಅನ್ನೋದು ಸದಾಕಾಲ ಇರುತ್ತೆ. ಎಲ್ಲರೂ ಸಹ ಈ ರೀತಿಯಾದಂತಹ ಒಂದು ಧಾರ್ಮಿಕವಾದಂತಹ ಶ್ರದ್ಧೆಯನ್ನು ಇದನ್ನು ಯಾವತ್ತೂ ಸಹ ಬಿಡಬಾರದು. ಇದು ಖಂಡಿತವಾಗಿಯೂ ನಮ್ಮನ್ನ ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ಯಾವತ್ತೂ ಸಹ ನಾವು ಇಟ್ಕೊಂಡಿರ್ತಕ್ಕಂತಹ ಧರ್ಮ ಶ್ರದ್ಧೆ, ಧಾರ್ಮಿಕವಾದಂತಹ ಒಂದು ಶ್ರದ್ಧೆ, ನಂಬಿಕೆ ಇದು ಯಾವತ್ತೂ ಸಹ ವ್ಯರ್ಥ ಆಗುವುದಿಲ್ಲ. ಖಂಡಿತವಾಗಿಯೂ ಇದು ನಮಗೆ ಫಲವನ್ನು ಕೊಟ್ಟೇ ಕೊಡುತ್ತೆ. ಆ ಒಂದು ವಿಷಯದಲ್ಲಿ ಮಾತ್ರ ಯಾವುದೇ ಸಂಶಯಕ್ಕೆ ಅವಕಾಶ ಇಲ್ಲ. ಲೋಕದಲ್ಲಿ ತುಂಬಾ ಜನ ಒಂದು ತಪ್ಪು ಏನ್ ಮಾಡ್ತಾ ಇರ್ತಾರೆ ಅಂತಂದ್ರೆ, ಯಾರು ಧರ್ಮಾಚರಣೆಯಲ್ಲಿ ಧರ್ಮ ಮಾರ್ ಧರ್ಮವನ್ನು ನಂಬಿದ್ರು, ಧರ್ಮ ಮಾರ್ಗದಲ್ಲಿದ್ರು ಸ್ವಲ್ಪ ಸಂಕಷ್ಟವನ್ನು ಅನುಭವಿಸ್ತಾನೆ ಇರ್ತಾರೋ ಅಂಥವರನ್ನ ತುಂಬಾ ಜನ ಉದಾಹರಣೆಯಾಗಿ ತಗೊಂಡ್ಬಿಡ್ತಾರೆ. ಆ ಅಂದ್ರೆ ಏನು, ಒಬ್ರಿದ್ದಾರೆ, ಅವರು ತುಂಬಾ ಧಾರ್ಮಿ ಧರ್ಮಿಷ್ಠರಾಗಿದ್ದಾರೆ, ಒಳ್ಳೆ ಮಾರ್ಗದಲ್ಲೇ ಹೋಗ್ತಾರೆ ಯಾವತ್ತೂ ಸಹ, ಆದ್ರೆ ತುಂಬಾ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಇಂಥವರನ್ನು ಅನುಭವ ಇಂಥವರನ್ನು ಉದಾಹರಣೆಯಾಗಿ ತಗೊಳ್ತಾರೆ. ಇನ್ನು ಕೆಲವರಿದ್ದಾರೆ, ಅವರೇನ್ ಧರ್ಮ ಮಾರ್ಗದಲ್ಲಿ ಏನು ಹೋಗುವುದಿಲ್ಲ, ಇಷ್ಟ ಬಂದಂಗೆ ಏನೇನೋ ಮಾಡ್ತಾರೆ, ಆದ್ರೂ ಸುಖವಾಗಿದ್ದಾರೆ, ಅವರನ್ನು ಉದಾಹರಣೆಯಾಗಿ ತಗೊಳ್ತಾ ಇರ್ತಾರೆ. ಆದ್ರೆ ವಾಸ್ತವ ವಾಸ್ತವ ಏನು ಅಂತಂದ್ರೆ, ಈ ಒಂದು ಧರ್ಮ ಮಾರ್ಗದಲ್ಲಿ ಹೋದರೂ ಸಂಕಷ್ಟಗಳನ್ನ ಅನುಭವಿಸ್ತಾನೆ ಇದ್ದಾರೆ ಅನ್ನುವರು ಒಂದು ನೂರರಲ್ಲಿ ಒಂದು ಹತ್ತು ಹದಿನೈದು ಜನ ಮಾತ್ರವೇ ಇರ್ತಾರೆ ಅಂಥವ್ರು. ಆದ್ರೆ ಉಳಿದವರೆಲ್ಲರೂ ಸಹ ಆ ಧರ್ಮ ಮಾರ್ಗದಲ್ಲಿ ಹೋಗ್ ಹೋಗ್ತಾ ಇದ್ದಿದ್ದಕ್ಕೆ, ಧರ್ಮವನ್ನು ನಂಬಿದ್ದಕ್ಕೆ ಒಳ್ಳೆ ಸ್ಥಿತಿಯಲ್ಲಿದ್ದಾರೆ. ಅಂಥವರೇ ಜಾಸ್ತಿ ಜನ ಇರುವುದು. ಆದ್ರೆ ಈ ಕೆಲವರು ಇಂಥವ್ರು ಮಾತ್ರ ಕೆಲವರು ಇರ್ತಾರೆ ಸಾಮಾನ್ಯ. ಆದ್ರೆ ಜನ ಏನ್ ಮಾಡ್ತಾರೆ, ಒಂದು ತಪ್ಪು ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ ಇವರನ್ನು ಉದಾಹರಣೆಯಾಗಿ ತಗೊಳ್ತಾರೆ. ಅಲ್ಲ, ಇನ್ನು ಬೇಕಾದಷ್ಟು ಜನ ಈ ಮಾರ್ಗದಲ್ಲಿ ಹೋಗಿ ಒಳ್ಳೇದಾಗಿದೆ, ಎಷ್ಟೋ ಒಳ್ಳೇದಾಗಿದೆ, ತುಂಬಾ ಸಂಕಷ್ಟದಲ್ಲಿದ್ದವರಿಗೆ ಈ ಮಾರ್ಗದಲ್ಲಿ ಹೋಗಿದ್ರಿಂದ ಎಷ್ಟೋ ಒಳ್ಳೇದಾಗಿದೆ ಅನ್ನುವುದನ್ನ ಅನ್ನುವವರೇ ತುಂಬಾ ಜನ ಇದ್ದಾರೆ. ಅದರಲ್ಲಿದ್ರು ಇನ್ನು ಆ ಕಷ್ಟದಲ್ಲಿ ಸ್ವಲ್ಪ ಕಷ್ಟದಲ್ಲಿ ವಾತಾವರಣದಲ್ಲೇ ಇರ್ತಕ್ಕಂಥವ್ರು ಅದು ನೂರರಲ್ಲಿ ಒಂದು ಹತ್ತು ಜನ, ಜಾಸ್ತಿ ಹೆಚ್ಚಂದ್ರೆ ಒಂದು ಹತ್ತು ಹದಿನೈದು ಜನ, ಹೆಚ್ಚು ಅಂತಂದ್ರೆ ಅಷ್ಟು ಜನ ಇರ್ಬೋದಷ್ಟೇ. ಆದ್ರೆ ಅದಕ್ಕೇನು ಕಾರಣ ಹಾಗಿದ್ರೆ ಅಂತಂದ್ರೆ, ಕೆಲವೊಂದ್ಸಲ ನಾವು ಮಾಡಿರ್ತಕ್ಕಂತಹ ಒಂದು ಕರ್ಮದ ಒಂದು ಫಲ ಸಿಗುವುದ್ರಲ್ಲಿ ಸ್ವಲ್ಪ ತಡ ಆಗುತ್ತೆ. ಯಾವುದೋ ಒಂದು ಕರ್ಮ ನಮಗಿದ್ರೆ ಅದು ಇದನ್ನು ತಡೀತಾ ಇದ್ರೆ ಆಗ ಅದು ಮುಗಿಯೋ ತನಕ ಇದು ನಮಗೆ ಫಲವನ್ನು ಕೊಡುವುದಿಲ್ಲ. ಅಂದ್ರೆ ಒಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ಸಮುದ್ರದಲ್ಲಿ ತುಂಬಾ ವೇಗ ಇರುವಾಗ ನಾವು ಸಮುದ್ರದೊಳಗೆ ಇಳಿಯಕ್ಕಾಗುವುದಿಲ್ಲ. ಇಳಿಬೇಕು ಅಂತಂದ್ರೆ ಅದಕ್ಕೊಂದು ಅನುಕೂಲವಂತಹ ವಾತಾವರಣ ಬೇಕು. ಸಮುದ್ರದ ಒಂದು ವಾತಾವರಣ ಮುನ್ನೂರ ಅರವತ್ತೈದು ದಿವಸಗಳ ಕಾಲ ಒಂದೇ ತರ ಇರುವುದಿಲ್ಲ. ಒಂದೊಂದ್ ಕೆಲವೊಂದ್ಸಲ ತುಂಬಾ ಪ್ರಸನ್ನವಾಗಿರುತ್ತೆ ವಾತಾವರಣ, ಕೆಲವೊಂದ್ಸಲ ತುಂಬಾ ಕಷ್ಟವಾಗಿರುತ್ತೆ, ಕೆಲವೊಂದ್ಸಲ ತುಂಬಾ ಕಷ್ಟ ಅಂತಲೂ ಹೇಳಕ್ಕಾಗುವುದಿಲ್ಲ, ತುಂಬಾ ಪ್ರಸನ್ನವಾಗಿದೆ ಅಂತಲೂ ಹೇಳಕ್ಕಾಗುವುದಿಲ್ಲ, ಮಧ್ಯದಲ್ಲಿರುತ್ತೆ. ಆಯಾ ಸಂದರ್ಭದಲ್ಲಿ ನಮ್ಮ ಶ್ರಮನೂ ಸ್ವಲ್ಪ ಜಾಸ್ತಿ ಮಾಡ್ಬೇಕಾಗುತ್ತೆ. ತುಂಬಾ ಕಷ್ಟ, ತುಂಬಾ ಆ ವೇಗ ತುಂಬಾ ಜಾಸ್ತಿ ಇದೆ ಅಂತಂದ್ರೆ ಮಾತ್ರ ನಾವು ಅದ್ರೊಳಗೆ ಇಳಿಯಕ್ಕಾಗೋದಿಲ್ಲ. ಆಗ ಏನ್ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ಸಮಯ ಕಾಯ್ಬೇಕಾಗುತ್ತೆ. ಒಂದಿಷ್ಟು ದಿವಸ ನಾವು ಕಾದ್ವಿ ಅಂತಂದ್ರೆ ಆಗ ಅದೆಲ್ಲ ಪುನಃ ಶಾಂತ ಆಗುತ್ತೆ. ಆಮೇಲೆ ನಾವು ಹೋಗ್ಬೋದು, ನಮ್ಮ ಕೆಲಸವನ್ನು ನಾವು ಮಾಡ್ಕೊಂಡು ಬರ್ಬೋದು. ಅದೇ ರೀತಿ ಜೀವನದಲ್ಲೂ ಹಾಗೇನೆ. ಆದ್ರೆ ಆ ರೀತಿಯಾಗಿ ಎಷ್ಟು ದಿವಸಗಳ ಕಾಲ ಇರುತ್ತೆ? ಮುನ್ನೂರ ಅರವತ್ತೈದು ದಿವಸಗಳಲ್ಲಿ ನಾವು ಹೋಲಿಸಿ ನೋಡಿದ್ರೆ ಎಷ್ಟು ದಿವಸ ನಾವು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ತುಂಬಾ ಉಗ್ರವಾಗಿರುತ್ತೆ ರೂಪ ಅಂತಂದ್ರೆ ಕೆಲವು ದಿವಸಗಳ ಕಾಲ ಮಾತ್ರ ಆ ರೀತಿಯಂತಹ ರೂಪ ಇರುತ್ತೆ. ಅದೇ ರೀತಿ ಇಲ್ಲೂ ಅಷ್ಟೇ, ಕೆಲವೊಂದ್ಸಲ ಯಾವ್ದಾದ್ರೂ ಒಂದು ಕರ್ಮ ಅನ್ನೋದು ಪ್ರತಿಬಂಧಕವಾಗಿದ್ರೆ ಅದು ಮುಗಿಯೋ ತನಕ ಸ್ವಲ್ಪ ನಾವು ಪ್ರತೀಕ್ಷೆಯನ್ನು ಮಾಡ್ಬೇಕಾಗುತ್ತೆ. ಆದ್ರೆ ನಾವು ಮಾಡಿರ್ತಕ್ಕಂತಹ ಒಳ್ಳೆ ಕೆಲಸಗಳಾಗ್ಲಿ, ನಾವು ಮಾಡಿರ್ತಕ್ಕಂತಹ ಭಗವದ್ ಆರಾಧನೆ ಆಗ್ಲಿ, ಆ ನಂಬಿಕೆ ಆಗ್ಲಿ, ಅದು ಎಲ್ಲೂ ಹೋಗುವುದಿಲ್ಲ. ಖಂಡಿತವಾಗಿಯೂ ಅದರ ಫಲ ಅನ್ನೋದು ನಮಗೆ ಸಿಕ್ಕೇ ಸಿಗುತ್ತೆ. ಆದ್ರಿಂದಲೇ ಈಗ ನಾನು ಹೇಳಿದಂತೆ ಯಾರೂ ಸಹ ಆತಂಕ ಪಡುವುದು ಬೇಡ. ನಾನೀಗ ಹೇಳಿದಂತೆ ಕೆಲವರು ಆತಂಕ ವ್ಯಕ್ತಪಡಿಸಿದ್ರು, ಆದ್ರೆ ನಾನು ಹೇಳುವಂತಹ ಒಂದು ಹೇಳಬಯಸುವಂತಹ ವಿಷಯ ಅಂತಂದ್ರೆ ಏನೂ ಆತಂಕ ಪಡುವುದು ಬೇಡ. ಖಂಡಿತವಾಗಿಯೂ ಭಗವಂತ ಆ ಜಗನ್ಮಾತೆ ನಿಮ್ಗೆ ಆ ಒಂದು ಫಲವನ್ನು ಖಂಡಿತವಾಗಿಯೂ ಅನುಗ್ರಹಿಸ್ತಾಳೆ ಅನ್ನುವಂತಹ ವಿಷಯದಲ್ಲಿ ಯಾವುದೇ ಸಂದೇಹಕ್ಕೆ ಅವಕಾಶ ಇಲ್ಲ. ಆದ್ರಿಂದ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ ಎಂಬುದಾಗಿ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ನಾವು ನಾರಾಯಣ ಸ್ಮರಣ ಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಎಲ್ಲ ರೀತಿಯಲ್ಲೂ ಸಮಾಜಕ್ಕೆ ವಿಶೇಷವಾಗಿ ಅಭಿವೃದ್ಧಿ ಆಗಲಿ ಎಂಬುದಾಗಿ ಮತ್ತೊಮ್ಮೆ ನಮ್ಮ ಆಶೀರ್ವಾದವನ್ನು ತಿಳಿಸುತ್ತಾ ಎಲ್ಲ ಮುಖಂಡರಿಗೂ, ಎಲ್ಲ ಭಕ್ತರಿಗೂ, ಎಲ್ಲ ಪ್ರಾಂತಗಳಿಂದಲೂ ಇಲ್ಲಿಗೆ ಆಗಮಿಸಿರ್ತಕ್ಕಂತಹ ಎಲ್ಲರಿಗೂ, ಇದರಲ್ಲಿ ಶ್ರಮಿಸಿದಂತಹ ಎಲ್ಲರಿಗೂ ನಮ್ಮ ಆಶೀರ್ವಾದಗಳನ್ನ ಮತ್ತೊಮ್ಮೆ ತಿಳಿಸ್ತಾ, ನಮ್ಮ ಧರ್ಮಾಧಿಕಾರಿಗಳು ಅವರಿಗೂ ಎಲ್ಲರಿಗೂ ಸಹ ಮತ್ತೊಮ್ಮೆ ಆಶೀರ್ವಾದಗಳನ್ನು ತಿಳಿಸಿ ಈ ಮಾತುಗಳನ್ನ ಇಲ್ಲಿ ಮುಕ್ತಾಯ ಮಾಡ್ತೇವೆ. ಹರ ನಮಃ ಪಾರ್ವತೀ ಪತಯೇ, ಹರ ಹರ ಮಹಾದೇವ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.